Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಥರ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವಿಡಿಯೋ ಇರೋದಿಲ್ಲ. ಬದಲಾಗಿ ನಾನಿವತ್ತು ಆನ್ಲೈನಲ್ಲಿ ಕೆಲವೊಂದು ಪ್ರಾಡಕ್ಟ್ಸನ್ನು ತರಿಸಿದ್ದೆ, ಅದರ ರಿವ್ಯೂವನ್ನು ಕೊಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ಸನ್ನು ನಾನು ಮೀಶೋ ಆ್ಯಪಿಂದ ತರಿಸಿದ್ದೀನಿ. ಮೀಶೋ ಆ್ಯಪಲ್ಲಿ ನಮಗೆ ಈಸಿ ರಿಟರ್ನ್ ಆಪ್ಷನ್ ಇರುತ್ತೆ, ಹಾಗೆಯೇ ಆರ್ಡರ್ ಮಾಡ್ಕೊಳ್ಳೋದು ಸಹ ತುಂಬಾ ಈಸಿಯಾಗಿರುತ್ತೆ ಫ್ರೆಂಡ್ಸ್. ಬನ್ನಿ, ಈಗ ನಾನು ಯಾವೆಲ್ಲ ಪ್ರಾಡಕ್ಟ್ಸನ್ನು ತರಿಸಿದ್ದೀನಿ, ಅದರ ಕ್ವಾಲಿಟಿ ಹೇಗಿದೆ ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ.
ನೋಡಿ, ಇಲ್ಲಿ ನಾನು 4 ಪ್ರಾಡಕ್ಟ್ಸನ್ನು ತರಿಸಿದ್ದೀನಿ. ಆ್ಯಕ್ಚುಲಿ ನಾನು 5 ಪ್ರಾಡಕ್ಟ್ಸು ಬುಕ್ ಮಾಡಿದ್ದೆ ಫ್ರೆಂಡ್ಸ್. ಒಂದು ನನಗೆ ರಾಂಗ್ ಪ್ರಾಡಕ್ಟ್ ಬಂದಿತ್ತು, ಅದನ್ನು ನಾನು ರಿಟರ್ನ್ ಕಳಿಸ್ಬಿಟ್ಟಿದ್ದೀನಿ. ಈ 4 ಸಹ ಆಲ್ರೆಡಿ ನಾನು ಓಪನ್ ಮಾಡಿ ನೋಡಿದ್ದೀನಿ. ನಿಮಗೂ ಸಹ ಇದ್ರ ಕ್ವಾಲಿಟಿ ಹೇಗಿದೆ ಅಂತ ತೋರಿಸ್ತೀನಿ. ನಿಮ್ಗೇನಾದರೂ ಅವಶ್ಯಕತೆ ಇದೆ ಅಂದರೆ ನೀವು ಬೈ ಮಾಡ್ಬೋದು. ಮೀಶೋದಲ್ಲಿ ತುಂಬಾನೇ ನಮಗೆ ಕಡಿಮೆ ರೇಟಲ್ಲಿ ಪ್ರಾಡಕ್ಟ್ಸ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ಬಟ್ಟೆ ಆಗಿರ್ಬೋದು, ಹಾಗೇನೆ ಕಿಚನ್ ಐಟಮ್ಸ್ ಆಗಿರ್ಬೋದು, ಮನೆಗೆ ಯಾವ ವಸ್ತು ಬೇಕಾಗಿದ್ರು ಸಹ ನಮಗೆ ತುಂಬ ಕಡಿಮೆ ಬೆಲೆಯಲ್ಲಿ ಮೀಶೋದಲ್ಲಿ ಸಿಗುತ್ತೆ. ಆಗಾಗ ನಾನು ಕೆಲವೊಂದು ಪ್ರಾಡಕ್ಟ್ಸನ್ನು ಮೀಶೋದಲ್ಲಿ ತರಿಸ್ಕೊಳ್ತಾ ಇರ್ತೀನಿ. ನೀವೇನಾದರೂ ತಗೊಳ್ಬೇಕಾದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ಈಗ ಒಂದೊಂದಾಗಿ ನಾವು ಓಪನ್ ಮಾಡಿ ನೋಡೋಣ ಯಾವ ರೀತಿ ಬಂದಿದೆ ಅಂತ. ಮೊದಲಿಗೆ ನಾನು ಇದನ್ನು ಓಪನ್ ಮಾಡ್ತೀನಿ. ಆಲ್ರೆಡಿ ಇದನ್ನು ನಾನು ಓಪನ್ ಮಾಡಿದ್ದೀನಿ. ಮಾಡಿ ನೋಡಿ ಆದಮೇಲೆ ಒಂದು ರಾಂಗ್ ಪ್ರಾಡಕ್ಟ್ ಬಂದಿತ್ತು, ಅದನ್ನು ನಾನು ರಿಟರ್ನ್ ಮಾಡಿದ್ದೀನಿ. ನೋಡಿ, ಈ ಥರ ನಾನು ಕಂಟೈನರ್ಸನ್ನು ಬುಕ್ ಮಾಡಿದ್ದೆ. ಇದು ನಮಗೆ ಕಾಂಬೋದಲ್ಲಿ ಬರುತ್ತೆ ಫ್ರೆಂಡ್ಸ್. ಟೋಟಲ್ ಆಗಿ 5 ಪೀಸಸ್ ಬರುತ್ತೆ. ಇದು ನಮಗೆ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಬೇಕಾದರೆ ಮಕ್ಳಿಗಾಗ್ಲಿ ನಮ್ಗಾಗ್ಲಿ ಲಂಚ್ ಬಾಕ್ಸ್ ಏನಾದರೂ ಕ್ಯಾರಿ ಮಾಡಬೇಕಾದ್ರೆ ಇದರಲ್ಲಿ ನಾವು ಚಟ್ನಿ ಆಗಲಿ ಸಾಂಬಾರ್ಸ್ ಆಗಲಿ ಹಾಕ್ಕೊಂಡು ನಾವು ಕ್ಯಾರಿ ಮಾಡ್ಬೋದು. ಇದರ ಲಿಡ್ ಅನ್ನೋದು ನಮಗೆ ಏರ್ ಟೈಟ್ ಕಂಟೈನರ್ ಬರುತ್ತೆ. ಯಾವುದೇ ಥರ ನಮಗೆ ಲೀಕ್ ಅನ್ನೋದು ಆಗೋದಿಲ್ಲ ಫ್ರೆಂಡ್ಸ್. ಕ್ವಾಲಿಟಿನೂ ಸಹ ತುಂಬಾನೇ ಚೆನ್ನಾಗಿದೆ ನೋಡಿ. ಬಿಸಿನೂ ಸಹ ನಾವು ಆಗ್ಬೋದು, ತಡೆಯುತ್ತೆ ಈ ಪ್ಲಾಸ್ಟಿಕ್ಕು. ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ ನೋಡಿ. ಒಂದು ದೊಡ್ಡದು ಬರುತ್ತೆ, ಇನ್ನೊಂದು ಅದಕ್ಕಿಂತ ಚಿಕ್ಕದು ಬರುತ್ತೆ. ಹಾಗೇನೆ ಈ ಮೂರು ನಮಗೆ ಸ್ಮಾಲ್ ಡಬ್ಬಿಗಳು ಬರ್ತವೆ ನೋಡಿ. ಈ ತರ 5 ಬಾಕ್ಸಸ್ ಬರುತ್ತೆ. ಈ 5 ಬಾಕ್ಸಸ್ ನಮಗೆ ಒಂದು 200 203 ರೂಪಾಯಿ ಇರುತ್ತೆ ಫ್ರೆಂಡ್ಸ್, ಅಷ್ಟೇನೆ, ಅದಕ್ಕಿಂತ ಜಾಸ್ತಿ ಏನಿಲ್ಲ. ನಿಮ್ಗೆ ಇದ್ರ ಕೋಡ್ ಬೇಕು ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ನೀವು ಚೆಕ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ.
ನೋಡಿ ಫ್ರೆಂಡ್ಸ್, ಇನ್ನೊಂದು ನಾನು ಈ ತರ ಪ್ರಾಡಕ್ಟ್ಸ್ ಅನ್ನ ಬುಕ್ ಮಾಡಿದ್ದೀನಿ. ಇದು ನಮ್ಗೆ ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಫ್ರಿಡ್ಜ್ ಡೋರ್ ಅಲ್ಲಿ ನಾವು ಯೂಸ್ ಮಾಡ್ಕೊಳ್ಳೋದಕ್ಕೆ ಈ ಬಾಕ್ಸಸ್ ಅನ್ನೋದು ನಮ್ಗೆ ಯೂಸ್ಫುಲ್ ಆಗಿರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ಟೋಟಲ್ ಆಗಿ ನಮ್ಗೆ 6 ಪೀಸ್ ಬರುತ್ತೆ. ಇದು ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್, ಲೋ ಕ್ವಾಲಿಟಿ ಏನು ಇಲ್ಲ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಟೋಟಲ್ ಆಗಿ ನಮ್ಗೆ 6 ಪೀಸ್ ಬರುತ್ತೆ ಇದು. ನೋಡಿ, ಇದು 2 ಪೀಸ್ ಇದೆ, ಇದು 2 ಪೀಸ್ ಇದೆ, ಇದು 2 ಪೀಸು. ಟೋಟಲ್ ಆಗಿ ನಮ್ಗೆ 6 ಪೀಸ್ ಬರುತ್ತೆ. ಇದನ್ನ ನಾವು ಫ್ರಿಡ್ಜ್ ಡೋರ್ ಅಲ್ಲಿ ನಾವು ಏನಾದ್ರೂ ಇಡ್ಬೇಕಾದ್ರೆ ಗಲೀಜಾಗೋ ಚಾನ್ಸಸ್ ಇರುತ್ತೆ. ಈ ತರ ಈ ಬಾಕ್ಸಸ್ ಅನ್ನ ಇಟ್ಟು ಇದರಲ್ಲಿ ನಾವು ಸ್ಟೋರ್ ಮಾಡಿದೀವಿ ಅಂದ್ರೆ ಫ್ರಿಡ್ಜ್ ನಮ್ಗೆ ನೀಟಾಗಿರುತ್ತೆ. ಅದಕ್ಕೋಸ್ಕರ ನಾನು ಈ ತರ ಬಾಕ್ಸಸ್ ಅನ್ನ ತರಿಸಿದೀನಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಪ್ಲಾಸ್ಟಿಕ್ ಅಲ್ಲಿ ಕೆಲವೊಂದ್ಸಲ ನಮ್ಗೆ ಚೀಪ್ ಕ್ವಾಲಿಟಿ ಬರುತ್ತೆ, ಇದು ಚೀಪ್ ಕ್ವಾಲಿಟಿ ಏನು ಇಲ್ಲ, ತುಂಬಾನೇ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಈ ತರ ಚಾಕ್ಲೇಟ್ ಮೋಲ್ಡ್ಸ್ ಅನ್ನ ತರಿಸಿದೀನಿ ನಾನು. ನಮ್ಮನೇಲಿ ಮಕ್ಕಳು ಚಾಕ್ಲೇಟ್ ಮೋಲ್ಡ್ಸ್ ಬೇಕು ಅಂತ ತುಂಬಾ ದಿವಸದಿಂದ ಕೇಳ್ತಾ ಇದ್ರು, ಅದಕ್ಕೋಸ್ಕರ ನಾನು ತರಿಸಿದೀನಿ. ಇಲ್ಲಿ ನಮ್ಗೆ 4 ಪೀಸ್ ಬರುತ್ತೆ ನೋಡಿ, ಈ ತರ ಡಿಸೈನ್ಸ್ ಬರುತ್ತೆ. ಇದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸು 4 ಪೀಸ್ ಬರುತ್ತೆ ನಮ್ಗೆ. ಇದ್ರ ಕ್ವಾಲಿಟಿ ಬಂದು ಸಿಲಿಕಾನ್ ಬರುತ್ತೆ ಫ್ರೆಂಡ್ಸ್, ಚೆನ್ನಾಗಿದೆ. ನಿಮ್ಗೇನಾದ್ರೂ ಯೂಸ್ ಆಗುತ್ತೆ ಅಂದ್ರೆ ನೀವು ಇದನ್ನ ತರ್ಸ್ಕೊಳ್ಬೋದು. ಈ 4 ಪೀಸು ಬಂದು ನಮ್ಗೆ 203ನೋ 204 ಇದೆ ಅಷ್ಟೇನೆ. ಇನ್ನು ಈ ಬಾಕ್ಸಸ್ ಬಂದು 240ನೋ 230ನೋ ಇದೆ. ಈಗ ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನಾನು ಒಂದು ಫುಡ್ ಐಟಮ್ಸ್ ಅನ್ನ ತರಿಸಿದ್ದೀನಿ. ಫುಡ್ ಐಟಮ್ಸ್ ಇದುವರೆಗೂ ನಾನು ತರಿಸಿಲ್ಲ, ಇದೇ ಫಸ್ಟ್ ಟೈಮ್ ನಾನು ತರಿಸಿರೋದು. ನೋಡಿ, ನಾನು ಏನ್ ತರಿಸಿದ್ದೀನಿ ಅಂದ್ರೆ ಕೇಕ್ ಮಿಕ್ಸ್ ಅನ್ನ ತರಿಸಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ನಮ್ಗೆ 4 ಟೈಪ್ ಬರುತ್ತೆ. ಒಂದು ಬ್ಲ್ಯಾಕ್ ಫಾರೆಸ್ಟು, ಇನ್ನೊಂದು ಚಾಕ್ಲೇಟು, ಇನ್ನೊಂದು ಬಂದು ವೆನಿಲಾ, ಇನ್ನೊಂದು ಬಂದು ರೆಡ್ ವೆಲ್ವೆಟು. ಈ 4 ಪ್ರಾಡಕ್ಟ್ಸು ಕಾಂಬೋ ಆಫರ್ ಅಲ್ಲಿ ಬರುತ್ತೆ ನಮ್ಗೆ. ಇದು ಫುಡ್ ಐಟಮ್ ಆಗಿರೋದ್ರಿಂದ ಇದರ ಕ್ವಾಲಿಟಿ ಚೆಕ್ ಮಾಡಬೇಕು, ಹಾಗೇನೆ ಎಕ್ಸ್ಪೈರಿ ಡೇಟ್ ಅನ್ನ ನಾವು ಚೆಕ್ ಮಾಡ್ಕೊಳ್ಬೇಕು. ಎಕ್ಸ್ಪೈರಿ ಡೇಟ್ ಇದೆ ಫ್ರೆಂಡ್ಸ್, ಇದರಲ್ಲಿ 25 ಸೆಪ್ಟೆಂಬರ್ ವರೆಗೂ ಎಕ್ಸ್ಪೈರಿ ಡೇಟ್ ಇದೆ. ಎಲ್ಲ ಪ್ರಾಡಕ್ಟ್ ಅಲ್ಲೂ ಸಹ ಸೇಮ್ ಡೇಟ್ ಇದೆ. ಫುಡ್ ಐಟಮ್ ಅಲ್ಲಿ ನಾವು ಮೇಯ್ನು ಎಕ್ಸ್ಪೈರಿ ಡೇಟ್ ಅನ್ನ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ಮಕ್ಕಳು ಕೇಕ್ ಮಾಡಿ ಅಂತ ಕೇಳ್ತಾ ಇದ್ರು. ಮೀಶೋದಲ್ಲಿ ಸರ್ಚ್ ಮಾಡಿದಾಗ ನನಗೆ ಈ ಪ್ರಾಡಕ್ಟ್ಸು ಕಾಣಿಸ್ತು. ಇದು ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತರಿಸಿದ್ದೀನಿ. ಇದು ಒಂದು ಪ್ಯಾಕೆಟ್ ಬಂದು 175 ಗ್ರಾಮ್ ಇದೆ.
ಇದರ ರೇಟ್ ಬಂದು 270 280 ರುಪೀಸ್ ಏನೋ ಇದೆ ಫ್ರೆಂಡ್ಸ್. ನೋಡೋದಕ್ಕೇನೋ ತುಂಬಾ ಚೆನ್ನಾಗಿದೆ. ಕೇಕ್ ಮಾಡಿ ಆದ್ಮೇಲೆ ಯಾವ ರೀತಿ ಬರುತ್ತೋ ಏನೋ ಗೊತ್ತಿಲ್ಲ, ನೋಡೋಣ, ಒಂದ್ಸಲ ಟ್ರೈ ಮಾಡ್ತೀನಿ ನಾನು. ಇದನ್ನ ಒಂದನ್ನ ನಾನು ಇಲ್ಲಿ ಓಪನ್ ಮಾಡಿ ತೋರಿಸ್ತೀನಿ ಪ್ಯಾಕೇಜಿಂಗ್ ಯಾವ ತರ ಬಂದಿದೆ ಅಂತ. ಈ ತರ ನೋಡಿ, ಇಲ್ಲಿ ಒಳಗಡೆ ನಮ್ಗೆ ಈ ತರ ಕವರ್ ಅಲ್ಲಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಇದನ್ನ ನಾವು ಯಾವ ರೀತಿ ಮಾಡಬೇಕು ಅಂತ ನಮ್ಗೆ ಇನ್ಸೈಡ್ ಅಲ್ಲಿ ಕೊಟ್ಟಿರ್ತಾರೆ. ಇದನ್ನ ನೋಡ್ಕೊಂಡು ನಾವು ಕೇಕ್ ಅನ್ನ ಪ್ರಿಪೇರ್ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋದಿಂದ ತಂದಿರುವಂತ ಕೆಲವೊಂದು ಪ್ರಾಡಕ್ಟ್ಸ್ನ ಜೆನ್ಯೂನ್ ರಿವ್ಯೂ ಅನ್ನ ಕೊಟ್ಟಿದ್ದೀನಿ. ನೀವೇನಾದ್ರೂ ಈ ಪ್ರಾಡಕ್ಟ್ಸ್ ಅನ್ನ ಬೈ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೋಡ್ ಆಗ್ಲಿ ಲಿಂಕ್ ಆಗ್ಲಿ ಕೊಟ್ಟಿರ್ತೀನಿ, ನೀವು ಬೇಕಿದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. I hope ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಯ್ತು ಅಂತ ಅನ್ಕೊಳ್ತೀನಿ. ಹೆಲ್ಪ್ ಆಗಿದೆ ಅಂತ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೇನೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೇನೆ ನಿಮ್ಮ ಒಪಿನಿಯನ್ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ ಫ್ರೆಂಡ್ಸ್. ಹಾಗೇನೆ ಮೀಶೋದಲ್ಲಿ ನಿಮ್ಗೆ ಏನಾದರೂ ಪ್ರಾಡಕ್ಟ್ಸ್ ಬೇಕು, ಬೈ ಮಾಡಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನೇನಾದರೂ ಪ್ರಾಡಕ್ಟ್ಸ್ ತಗೊಂಡಾಗ ನಿಮಗೆ ರಿವ್ಯೂ ಮಾಡಿ ತೋರಿಸ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.